August 19 ರಾಕಿ ಹಬ್ಬ ಬರ್ತಿದೆ. ರಾಕೀಸ್ ಇನ್ನೂ ಆರ್ಡರ್ ಮಾಡಿಲ್ವಾ? My album ಝೋನಲ್ಲಿ 30 ಡಿಸೈನ್ಸ್ ರಾಕೀಸ್ ರೆಡಿ ಇದೆ. ಪ್ಲೇನ್ ರಾಕೀಸ್ ಕಟ್ತೀವಿ, ಅದೊಂಥರ ರಾಕಿ ಸೆಲೆಬ್ರೇಟ್ ಮಾಡೋದು. ಇದು ನೋಡಿ, ಫೋಟೋ ಪ್ರಿಂಟೆಡ್ ರಾಕೀಸ್. ನೀವು ಕೊಡೋ ರಾಕಿನ ಈ ಥರನ ಪ್ರಿಂಟ್ ಮಾಡಿ ಕೊಟ್ಟಿರ್ತೀವಿ. ಆ ಡಿಸೈನ್ಸಲ್ಲಿ ನಿಮ್ಗೆ ಯಾವ ಡಿಸೈನ್ ಬೇಕು ಸೆಲೆಕ್ಟ್ ಮಾಡಿದ್ರೆ ಈ ಥರ ವೈಟ್ ಇರುತ್ತೆ, ಇದು ಮೆಟಲ್ ಶೀಟ್ ಇರುತ್ತೆ. ನೀವು ಕೊಡೋ ಫೋಟೋನ ಈ ಥರ ಪ್ರಿಂಟ್ ಮಾಡಿಕೊಡ್ತೀವಿ. ಸೊ ನೀವು ರಾಕಿ ಕಟ್ಟಬೇಕಾದ್ರೆ ನೋಡಿ, ಅವ್ರದ್ದೇ ಫೋಟೋ ಹಾಕಿ ಕಟ್ಟಿದ್ರೆ ಎಷ್ಟು ಚಂದ ಅಲ್ಲ. ಬರೀ 100 ರೂಪಾಯಿಂದ ಸ್ಟಾರ್ಟಿಂಗು. ಫೋಟೋ ಪ್ರಿಂಟ್ ಮಾಡಿ ನಿಮ್ಮ ಮನೆ ಕಳಿಸ್ಕೊಡ್ತೀವಿ. ಈಗಲೇ ಈ ನಂಬರ್ಗೆ ವಾಟ್ಸಪ್ ಮಾಡಿ, ರಾಕೀಸ್ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ, ಅಡ್ರೆಸ್ ಕಳಿಸ್ಕೊಡಿ, ಕೊರಿಯರ್ ಮಾಡ್ತೀವಿ. ಬರೀ ರಾಕಿ ಎಲ್ಲ ರಾಕಿ ಕಾಂಬೋಸು ಸಹ ಲಾಂಚ್ ಮಾಡ್ತಿದ್ದೀವಿ. ಸೊ ನೀವು ಬರೀ ರಾಕಿ ಕೊಡೋದಿಲ್ದಿರ ನೀವು ಈ ಥರ ನೋಡಿ ಕಾಂಬೋಸು ಸಹ ಕೊಡ್ಬೋದು. ಈ ಕಾಂಬೋದಲ್ಲಿ ನಿಮಗೆ ಫೋಟೋ ಎಂಗ್ರೇವ್ಡ್ ವ್ಯಾಲೆಟ್ ಇರುತ್ತೆ, ಫೋಟೋ ಪ್ರಿಂಟೆಡ್ ರಾಕಿ ಇರುತ್ತೆ, ಬೈಕ್ ಕೀ ಚೈನ್ ಇರುತ್ತೆ. ನಿಮ್ಮ ಬ್ರದರ್ಗೆ ಈ ಗಿಫ್ಟು 900 ರೂಪಾಯಿ ಇರೋ ಪ್ರಾಡಕ್ಟ್ನ ಬರೀ 700 ರುಪೀಸಲ್ಲಿ ಗಿಫ್ಟ್ ಮಾಡ್ಬೋದು. ಹಾಗೆ ನೋಡಿದ್ರೆ ಇದೊಂದು ಕಾಂಬೋ ಬರೀ 400 ರೂಪಾಯಲ್ಲಿ ಸಿಗುತ್ತೆ. ಸೊ 200 ರುಪೀಸ್ ಟೇಬಲ್ ಫ್ರೇಮ್ ಸಿಗುತ್ತೆ, 100 ರುಪೀಸ್ ರಾಕಿ ಸಿಗುತ್ತೆ, ಮತ್ತು ಅವ್ರದ್ದೇ ಹೆಸರು ಹಾಕಿರುವಂಥ ಪೆನ್ ಸಿಗುತ್ತೆ. ಟೋಟಲ್ ನಿಮಗೆ ಇದು 500 ರೂಪಾಯಿ ಆಗೋದನ್ನ ಕೇವಲ 400 ರೂಪಾಯಲ್ಲೇ ಕೊಡ್ತೀವಿ. ಸೊ ಎಲ್ಲ ಬ್ರದರ್ಸ್ಗೆ ನಾ ಸಿಸ್ಟರ್ಗೇನು ರಿಟರ್ನ್ ಗಿಫ್ಟ್ಸ್ ಇರೋದಿಲ್ಲ ಅಂದರೆ ಏನಕ್ಕಿಲ್ಲ ನೋಡಿ, ಇದು ಸಹ ಸಿಗುತ್ತೆ. ಸೊ ಇದು ನಿಮಗೆ 550 ರುಪೀಸ್ ಇರೋ ಕಾಂಬೋ ಕೇವಲ 400 ರುಪೀಸ್ ಕೊಡ್ತೀವಿ. ಇದರಲ್ಲಿ ನಿಮಗೆ ಚಿಕ್ಕದಾಗಿ ಒಂದು 4 by 6 inch best sis table frame, ಅವ್ರದ್ದೇ ಫೋಟೋ ಪ್ರಿಂಟ್ ಆಗಿರೋದು, ಅವ್ರದ್ದೇ ಹೆಸರು ಎಂಗ್ರಾವ್ ಇರೋವಂಥ ಒಂದು ಸ್ಲಿಕ್ ಪೆನ್ನು, ಜೊತೆಗೊಂದು heart shape key chain, stainless steel, heavy stainless steel ಇರುವಂಥ ಕೀ ಚೈನ್ ಇದು. ಸೊ ಈ ಮೂರು ಪ್ರಾಡಕ್ಟ್ ನಿಮಗೆ 550 ರೂಪಾಯಿ ಆಗೋದನ್ನು 400 ರೂಪಾಯಿಗೆ ಮಾತ್ರ ಕೊಡ್ತಿದ್ದೀವಿ. ಸೊ ಹಾಗೆಯೇ ಈ ಕಾಂಬೋಸ್ ಏನು ನೋಡ್ತಿದ್ದೀರಾ, ಕೇವಲ ರಾಕಿ ಹಬ್ಬದವರೆಗೂ ಮಾತ್ರ ಸಿಗುತ್ತೆ, ಅದಾದಮೇಲೆ ಇರೋದಿಲ್ಲ ಇದು. ಸರ್, ಇದು first of all cash on delivery ಇರೋದಿಲ್ಲ. ಮತ್ತು ನಾವು ಪೇ ಮಾಡಿದ್ದೀವಲ್ಲ, ಈ ಪ್ರಾಡಕ್ಟ್ ನಮ್ಗೆ ಬರುತ್ತೆ ಏನು ಗ್ಯಾರಂಟಿ ಅಂತ ಕೇಳೋರಿಗೆ ಒಂದೇ ಹೇಳ್ತೀನಿ, ಕೊರಿಯರ್ ಮಾಡೋದಕ್ಕೆ ಮುಂಚೆ ನೀವು ಕೊಟ್ಟಿರೋ ಪ್ರಾಡಕ್ಟ್ನ ಫೋಟೋ ಕಳಿಸಿನೇ ಪ್ಯಾಕ್ ಮಾಡಿ ಕಳಿಸ್ತೀವಿ. ಪ್ಯಾಕ್ ಆಗಿದ್ದ ಕೂಡಲೇ ನಿಮಗೆ ಟ್ರ್ಯಾಕಿಂಗ್ ಲಿಂಕೂ ಬರುತ್ತೆ. ಸೊ ನಿಮ್ಮ ಪ್ರಾಡಕ್ಟ್ನ ಟ್ರ್ಯಾಕ್ ಮಾಡ್ಬೋದು. ಸೊ ಇದು ಬಂದು ಬರೀ ಆನ್ಲೈನ್ ಒಂದು ಪ್ಲಾಟ್ಫಾರ್ಮ್ ಅಲ್ಲ, ನಮ್ಮದು 1000 ಸ್ಕ್ವೇರ್ ಫೀಟ್ ಫಿಸಿಕಲ್ ಶಾಪು ಸಹ ಇದೆ. ಈ ಲೊಕೇಶನ್ ಬಂದು B Narayanapura, KR Puram metro station just half kilometre ದೂರದಲ್ಲಿದೆ. ಇನ್ ಕೇಸ್ ನಾವು ಆನ್ಲೈನ್ ಪೇ ಮಾಡಲ್ಲ, ಆನ್ಲೈನಲ್ಲಿ ತುಂಬ ಫ್ರಾಡ್ ಆಗ್ತಿದೆ ಅಂದರೆ ದಯವಿಟ್ಟು ನಮ್ಮ ಅಂಗಡಿಗೆ ಬಂದುಬಿಡಿ. ನೋಡಿ, ಇಷ್ಟು ದೊಡ್ಡ ಅಂಗಡಿ ಇದೆ, ನಿಮ್ಗೆ ಏನೇನು ಪ್ರಾಡಕ್ಟ್ಸ್, ಬರೀ ರಾಕೀಸ್ ಅಲ್ಲ, ಸಾಕಷ್ಟು ಪ್ರಾಡಕ್ಟ್ಸ್ನ ಸೆಲೆಕ್ಟ್ ಮಾಡಿ ಆರ್ಡರ್ ಮಾಡ್ಕೋಬೋದು.